ಇನ್ನು ಯತ್ನಾಳ್ ಟೀಮ್ ವಕ್ಫ್ ವಿರುದ್ಧ ಏನು ಪ್ರತಿಭಟನೆಯನ್ನು ಮಾಡ್ತಾ ಇದೆ, ಅದರ ಮುಂದುವರೆದ ಭಾಗ ಇದು. ಇವತ್ತು ಬಳ್ಳಾರಿಯಿಂದ ಶುರುವಾಗ್ತಾ ಇದೆ. ಇದು ಎರಡನೇ ಸುತ್ತಿನ ಹೋರಾಟ. ಬಳ್ಳಾರಿಯಲ್ಲಿ ಯತ್ನಾಳ್ ಟೀಮ್ ಇವತ್ತು ರಣಕಹಳೆಯನ್ನು ಮೊಳಗಿಸ್ತಾ ಇದೆ. ಗಣಿ ಜಿಲ್ಲೆ ಬಳ್ಳಾರಿಯಿಂದ ಹೋರಾಟಕ್ಕೆ ಚಾಲನೆ ಸಿಗ್ತಾ ಇದೆ. ಎರಡನೇ ಹಂತದ್ದು. ಯಾವುದೇ ನಾಯಕರು ಏನೇ ಹೇಳಿದ್ರು ಕೂಡ ನಾವೀಗಾಗಲೇ ಏನು ಹೋರಾಟ ಮಾಡ್ತಿದ್ದೀವಿ, ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಬೇರೆ ಬೇರೆ ನಾಯಕರುಗಳಲ್ಲಿ ಇದರಲ್ಲಿ ಪಾಲ್ಗೊಳ್ತಾ ಇರೋದು. ವಕ್ಫ್ ವಿರುದ್ಧದ ಎರಡನೇ ಹಂತದ ಸಮರ ಇದು. ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಸೇರಿದಂತೆ ಬೇರೆ ಬೇರೆ ನಾಯಕರುಗಳು ಪಾಲ್ಗೊಳ್ತಾರೆ. ಕಂಪ್ಲಿನಲ್ಲಿ ಇವತ್ತು ಹೋರಾಟ.